ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ವರ್ಗೀಕರಣದ ಅಂಗವಾಗಿ ಮಾನ್ಯ ಸುಪ್ರೀಂ ಕೋರ್ಟ್ ಪ್ರಕಟಿಸಿರುವ ಐತಿಹಾಸಿಕ ತೀರ್ಪಿನ ಸ್ವಾಗತಿಸಿ ಇಂದು ಮುಧೋಳ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸರ್ಕಲ್ನಲ್ಲಿ ಅಂಬೇಡ್ಕರ್ ಅವರ ಮೂರ್ತಿಗೆ ಮಾಲಾರ್ಪಣೆ ಮತ್ತು ಸಿಹಿ ಹಂಚಿ ಪಟಾಕಿ ಹೊಡೆದು ಮಾದಿಗ ಸಮುದಾಯದ ಹಿರಿಯರೆಲ್ಲರೂ ಕೂಡ ಕೂಡಿಕೊಂಡು ಸಂಭ್ರಮಾಚರಣೆ ಆಚರಿಸಿ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಮುದಾಯದ ಹಿರಿಯ ಮುಖಂಡರು ಆದ ಕೃಷ್ಣಪ್ಪ ಪೂಜಾರ್ ಅವರು ಮಾತನಾಡಿ ಒಳ ಮೀಸಲಾತಿ ತೀರ್ಪು ಒಂದು ಐತಿಹಾಸಿಕ ನಿರ್ಧಾರವಾಗಿದ್ದು ಇದನ್ನ ನಾವೆಲ್ಲರೂ ಕೂಡ ಒಪ್ಪಬೇಕು ಅಂತ ಹೇಳಿದ್ರು. ನಂತರ ಮಾತನಾಡಿದ ಕೃಷ್ಣ ಸಣ್ಣಪ್ಪ ಗೋಳ ಮಾತನಾಡಿ ಒಳ ಮೀಸಲಾತಿಗೆ ಸತತ 30 ವರ್ಷಗಳಿಂದ ಹೋರಾಟ ಮಾಡಲಾಗ್ತಾ ಇತ್ತು, ಈಗ ಜಯ ಸಿಕ್ಕಿತು, ಅದೆಲ್ಲ ಹೋರಾಟಗಾರರಿಗೆ ಸಮರ್ಪಣೆ ಎಂದು ತಿಳಿಸಿದರು. ನಂತರ ಮಾತನಾಡಿದ ವಕೀಲರು ಆದ ಅರುಣ್ ಮುಧೋಳ ಅವರು ಇಂದು ನಾವೆಲ್ಲರೂ ಕೂಡ ಕೂಡಿಕೊಂಡು ಈ ಸಂಭ್ರಮಾಚರಣೆಯನ್ನ ಆಚರಿಸ್ತಾ ಇದ್ದೇವೆ. ಇದರ ಹಿಂದೆ ನಮ್ಮ ಸಮುದಾಯದ ಎಷ್ಟು ಹೋರಾಟಗಾರರ ಸಾವು ನೋವು ಕಣ್ಣೀರು ಇದೆ. ಇದರ ಪ್ರತಿಫಲವಾಗಿ ಈ ಒಳ ಮೀಸಲಾತಿ ವರ್ಗೀಕರಣದ ಬಗ್ಗೆ ಸುಪ್ರೀಂ ಕೋರ್ಟ್ ನೀಡಿರುವ ತೀರ್ಪು ಅಂದ್ರೆ ತಪ್ಪಾಗೋದಿಲ್ಲ. ನಾವೆಲ್ಲರೂ ಕೂಡ ಈ ಸುಪ್ರೀಂ ಕೋರ್ಟ್ ಆದೇಶವನ್ನ ಸ್ವಾಗತ ಮಾಡಿ ಗೌರವಿಸ್ತೀವಿ ಎಂದರು. ಈ ಸಂದರ್ಭದಲ್ಲಿ ಗಜಾನಂದ ಸಣ್ಣಪ್ಪಗೋಳ, ರಾಜು ಕಳ್ಳಿಮನಿ, ಮಹದೇವ್ ಮೇಶಿ, ಮಹದೇವ್ ಮಡ್ಡಿ, ಇನ್ನು ಹಲವರು ಯುವಕರು, ಹಿರಿಯ ಮುಖಂಡರು ಉಪಸ್ಥಿತರಿದ್ದರು. ಅಶೋಕ ಗುರುಗೇಕಾರ್, ರನ್ನವಾಣಿ.
30 ವರ್ಷಗಳಿಂದ ಒಂದು ಬೇಡಿಕೆ ಆಗಿರ್ತಕ್ಕಂಥ ಒಳ ಮೀಸಲಾತಿ ಸದಾಶಿವ ಆಯೋಗದ ವರದಿಯನ್ನು ಏನೊಂದು 30 ವರ್ಷಗಳ ಸತತ ಹೋರಾಟ ಆಗಿತ್ತು. ಇವತ್ತು ನಮ್ಮ ಸುಪ್ರೀಂ ಕೋರ್ಟ್ನಲ್ಲಿ ಏನೊಂದು ಕೇಸ ನಡೀತಾ ಇತ್ತು, ಇವತ್ತು ಅಂತಿಮವಾಗಿ ಒಂದು ನಿರ್ಣಯವನ್ನು ಕೊಟ್ಟಿರ್ತಕ್ಕಂಥ, ಇವತ್ತು ಎತ್ತಿರ್ತಕ್ಕಂಥ ಕೆಲಸವನ್ನು, ಸಂವಿಧಾನದ ಆಶೆಯನ್ನು ಎತ್ತಿರ್ತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥ ಇವತ್ತು ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಿಗೂ ಮತ್ತು ಇವತ್ತು ಈ ಒಳ ಮೀಸಲಾತಿ ವರ್ಗೀಕರಣಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಸನ್ಮಾನ್ಯ ಗೋವಿಂದ ಕಾರಜೋಳ ಸಾಹೇಬರಿಗೂ ಮತ್ತು ಈ ಸತತ 30 ವರ್ಷದ ಹೋರಾಟದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ನಾಯಕರಿಗೂ ಮತ್ತು 101 ಜಾತಿಯ ಜನಾಂಗದ ನಾಯಕರಿಗೂ ಕೂಡ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ಇವತ್ತು ಅವರ ಹೋರಾಟದ ಪ್ರತಿಫಲವಾಗಿ ಒಳ ಮೀಸಲಾತಿ ವರ್ಗೀಕರಣ ನಮಗೆ ಇವತ್ತು ದೊರಕಿದೆ. ಇವತ್ತು ನಮ್ಮ ಮುಂದಿನ ಏಳಿಗೆಯಲ್ಲಿರ್ತಕ್ಕಂಥ ಮಕ್ಕಳ ಭವಿಷ್ಯ ಉಜ್ವಲವಾಗಿದೆ. ನಮ್ಮ ಮಕ್ಕಳ ಇದರಿಂದ ಉಪಯುಕ್ತವಾಗಿರ್ತಕ್ಕಂಥ ಮಕ್ಕಳು ಇವತ್ತು ನಮ್ಮ ಕಣ್ಮುಂದೆ ಇರತಕ್ಕಂಥ ಮಕ್ಕಳ ಬದುಕು ನಮ್ಮ ಮುಂದೆ ಕಾಣ್ತಾ ಇದೆ. ಅದಕ್ಕೆ ಏನಾದರೂ ಕಾರಣೀಭೂತರಾಗಿದ್ದರೂ ನಮ್ಮ ಮಕ್ಕಳ ಒಂದು ಬದುಕನ್ನು ಕಟ್ತಕ್ಕಂಥ ಒಂದು ಜ್ಯೋತಿಯನ್ನು ಬೆಳಗಿಸ್ತಕ್ಕಂಥ ಕೆಲಸ ಯಾರಾದರೂ ಮಾಡಿದ್ರೆ ಸನ್ಮಾನ್ಯ ಗೋವಿಂದ ಕಾರಜೋಳ ಸಾಹೇಬರು. ಇವತ್ತು ನಾವು ಹೆಂಗೆ ಮನೆ ಒಳಗೆ ಅಂಬೇಡ್ಕರ್ ಅವರ ಫೋಟೋ ಇಡ್ತೀವೋ ಹಂಗೆ ಇವತ್ತು ಸನ್ಮಾನ್ಯ ಗೋವಿಂದ ಕಾರಜೋಳ ಅವ್ರ ಸಾಹೇಬರ ಫೋಟೋವನ್ನು ಇಡುವಂಥ ಕೆಲಸವನ್ನು ಮಾಡಿದ್ದಾರೆ. ಅವರನ್ನು ನಾವು ಇವತ್ತು ನೆನಿಬೇಕು. ಅವರಿಗೂ ಕೂಡ ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ನಾನು ಮಾತು.